ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಪೌರ್ಣಮಿ ಕಥೆಯ ಇಪ್ಪತ್ತೊಂದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮ್ಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಶೇರ್ ಕೂಡ ಮಾಡಿ, ಸಪೋರ್ಟ್ ಮಾಡಿ. ಶ್ರೀಕಾಂತ ದೇಶಪಾಂಡೆ ಅವರನ್ನು ಕಾಣುತ್ತಲೇ ತನ್ನ ಕಣ್ಣೀರನ್ನು ಒರೆಸಿಕೊಂಡ ಸಪ್ತಮಿ, ನೀವು ಶಿವನ ಗುರುಗಳಲ್ವಾ? ನಿಮ್ಮನ್ನ ನಮ್ಮೂರ ಶಿವಪಾರ್ವತಿ ರಥೋತ್ಸವದಲ್ಲಿ ನೋಡಿದ್ದೆ ಎಂದಳು. ಹೌದಮ್ಮ, ನಾನು ಶಿವನ ಗುರು. ಅದಿರ್ಲಿ, ನೀನು ಶಿವ ನಿನ್ನ ಪ್ರೀತಿನ ತಿರಸ್ಕಾರ ಮಾಡಿದ್ದಕ್ಕೆ ಬೇಜಾರು ಮಾಡ್ಕೊಂಡ್ಯಾ? ಅಳ್ತಾ ಇದೆಯೇನಮ್ಮ ಎಂದವಳ ಬಾಡಿ ಹೋದ ಮುಖವನ್ನು ನೋಡಿ ಕೇಳಿದ ದೇಶಪಾಂಡೆ ಅವರಿಗೆ, ಬೇಜಾರು ಖಂಡಿತ ಆಗಿದೆ. ಯಾಕಂದ್ರೆ ನಾನು ಅವನನ್ನ ಮನಸಾರೆ ಪ್ರೀತಿಸಿದ್ದೆ. ಇದು ವ್ಯವಹಾರದ ಆಕರ್ಷಣೆಯಿಂದ ಹುಟ್ಟಿದ ಪ್ರೀತಿ ಖಂಡಿತ ಅಲ್ಲ. ನಾನು ಶಿವ ಒಂದಾಗ್ಬೇಕನ್ನೋದು ಆ ಶಿವನ ಸಂಕಲ್ಪ. ಆದ್ರೆ ಅದನ್ನು ಒಪ್ಕೊಳ್ಳೋಕೆ ಅವನು ತಯಾರಿಲ್ಲ. ಹಾಗಂತ ಹೇಳಿ ನಾನು ಅವನನ್ನ ಬಲವಂತ ಮಾಡಲ್ಲ. ಪ್ರೀತಿ ಅನ್ನೋದು ಎರಡು ಮನಸ್ಸುಗಳ ಬೆಸುಗೆ, ಎರಡು ಹೃದಯ ಒಂದಾಗೋದು. ಇದ್ರ ಬಗ್ಗೆ ನಂಗೆ ಯಾವ ಬೇಜಾರು ಇಲ್ಲ. ಆದ್ರೆ ಅವನು ಯಾಕೆ ಹೀಗೆ? ಮದುವೆ ಆಗೋದಕ್ಕೆ ಒಪ್ಪೋದೇ ಇಲ್ಲ ಅಂತಾನೆ. ಅದೇನಾಗಿದೆ ಅವನ ಜೀವನದಲ್ಲಿ ಆಗ್ಬಾರ್ದ ಘಟನೆ? ನೀವು ಅವನ ಗುರು ತಾನೆ? ಹಾಗಿದ್ರೆ ಅವನ ಜೀವನದಲ್ಲಿ ಈ ಹಿಂದೆ ಏನಾಗಿದೆ ಅನ್ನೋದು ನಿಮ್ಗೆ ಖಂಡಿತ ತಿಳಿದಿರುತ್ತೆ. ಅದ್ಯಾರೋ ಪೌರ್ಣಮಿ ಅನ್ನೋ ಹುಡುಗಿನ ಪ್ರೀತಿಸ್ತಾ ಇದ್ನಂತಲ್ವಾ? ಮತ್ತ್ಯಾಕೆ ಅವಳನ್ನ ಮದ್ವೆ ಆಗ್ಲಿಲ್ಲ ಶಿವ? ಆ ಹುಡುಗಿ ಹೇಗ್ ಸತ್ಲು? ಅಂಥದ್ದೇನಾಯ್ತು? ಹೇಳಿ ಅವಳು ಯಾರು ಅಂತ ಎಂದವರ ಮೇಲೆ ಪ್ರಶ್ನೆಗಳ ಮಳೆಯನ್ನು ಸುರಿಸಿದವಳು ಇವತ್ತು ಏನೇ ಆದರೂ ಸರಿಯೇ ಶಿವನ ಬಗ್ಗೆ ಎಲ್ಲ ವಿಷಯ ತಿಳಿದುಕೊಂಡೇ ಹೋಗಬೇಕು ಎಂಬ ತೀರ್ಮಾನ ಮಾಡಿದ್ದಳು. ಅವಳ ಮಾತು ಕೇಳಿ ಸ್ವಲ್ಪ ಹೊತ್ತು ಮೌನ ವಹಿಸಿದ ದೇಶಪಾಂಡೆ ಅವರು, ಹೇಳ್ತೀನಮ್ಮ, ಹೇಳ್ತೀನಿ. ಶಿವ ಮನಸಾರೆ ಮೆಚ್ಚಿಕೊಂಡು ಪ್ರೀತಿಸಿದ ಹುಡುಗಿಯೇ ಪೌರ್ಣಮಿ. ಅವಳು ಅಷ್ಟೇ ಅವನನ್ನ ತುಂಬಾ ಪ್ರೀತಿಸ್ತಿದ್ಲು. ಬುದ್ಧಿ ಬಂದಾಗಿನಿಂದ ಶಿವನನ್ನೇ ತನ್ನ ಗಂಡ ಅಂತ ಭಾವಿಸಿಕೊಂಡ ಹೆಣ್ಣವಳು. ಆದ್ರೆ ಆ ವಿಧಿ ಲಿಖಿತ ಬೇರೆನೇ ಇತ್ತು. ಪೌರ್ಣಮಿ ಈ ಸಮಾಜದಲ್ಲಿ ಸಿಗ್ಬೇಕಾದ ಗೌರವದಿಂದ ವಂಚಿತಳಾದವಳು. ಯಾವ ಹೆಣ್ಣನ್ನು ನೋಡಿದರೆ ಈ ಸಮಾಜ ಚೀತು ಅಂತ ಬಹಿಷ್ಕಾರ ಹಾಕುತ್ತದೋ ಆ ಪದ್ಧತಿಗೆ ಬಲಿಯಾದ ಹುಡುಗಿ. ಈ ಸಮಾಜದ ಕೆಲವೊಂದು ಅನಿಷ್ಟ ಪದ್ಧತಿ, ಸಮಾಜದ ಕತ್ತಲೆಗಳಲ್ಲಿ ಬಂದಿಯಾಗಿ ದುರಂತವಾಗಿ ಸಾವನ್ನಪ್ಪಿದ ಹುಡುಗಿ ಎಂದವರ ಧ್ವನಿ ಆರ್ದ್ರವಾಗಿ ಮುಂದೆ ಮಾತುಗಳೇ ಹೊರಡಲಿಲ್ಲ. ಅವರ ಮಾತು ಕೇಳಿ ಅಂದ್ರೆ ಪೌರ್ಣಮಿ ಎಂದು ಆಶ್ಚರ್ಯ ಸೂಚಿಸುವ ಸಪ್ತಮಿಗೆ, ಹೌದು, ಅವಳೊಬ್ಳು ದೇವದಾಸಿ. ತನ್ನ ಜೀವನನ ಸಮಾಜದ ಕಟ್ಟುಪಾಡುಗಳಲ್ಲಿ ಬಂದಿಯಾಗಿ ಕಳೆಯುವವಳು.
ತನ್ನೆಲ್ಲ ಆಸೆ ಕನಸಿಗೆ ತಾನೇ ಬೆಂಕಿ ಇಟ್ಟುಕೊಂಡವಳು. ಹೆಣ್ಣು ಅನ್ನೋದೇ ದ್ವಿತೀಯ ದರ್ಜೆಯ ಪ್ರಜೆಯಾಗಿರುವಾಗ ದೇವದಾಸಿಯರಾಗಿ ತಮ್ಮ ಜೀವನನ ಸಾಯುವ ತನಕ ಕಳೆಯುವ ದೇವದಾಸಿ ಹೆಣ್ಣು ಮಕ್ಕಳ ಬದುಕು ಶಬ್ದಕ್ಕೂ ನಿಲುಕದಮ್ಮ. ಅಂತಹ ಅಮಾನವೀಯ ಪದ್ಧತಿ ಅದು. ದೇವರ ಹೆಸರಿನಲ್ಲಿ ಹೆಣ್ಣಿನ ಮೇಲೆ ನಡೆಸುವ ಶೋಷಣೆ, ಅಮಾನವೀಯ ಆಚರಣೆ, ಅನಿಷ್ಟ ಪದ್ಧತಿ. ದೇವರ ಧರ್ಮದ ಹೆಸರಿನಲ್ಲಿ ಹೆಣ್ಣನ್ನು ಶೋಷಿಸುವ ಪದ್ಧತಿ. ತಂದೆಯ ಹೆಸರು, ಅಸ್ತಿತ್ವ ಇಲ್ಲದೆಯೇ ಬದುಕು ನಡೆಸುವ ದೇವದಾಸಿಯರ ಮಕ್ಕಳು ಮುಂದೊಂದು ದಿನ ತಾಯಿಯ ಹಾದಿಯನ್ನು ಹಿಡಿಯಬೇಕಾದ ಅನಿವಾರ್ಯತೆಯನ್ನ ಈ ಹಾಳಾದ ಸಮಾಜ ಸೃಷ್ಟಿಸುತ್ತೆ. ಆ ರೀತಿ ದೇವದಾಸಿಯರಾದ ಹೆಣ್ಣು ಮಕ್ಕಳಿಗೆ ಮದುವೆ ಸಂಸಾರ ಅನ್ನೋದು ನನಸಾಗದ ಕನಸು ಎಂದು ನುಡಿದ ದೇಶಪಾಂಡೆಯವರ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ಅವರ ಮಾತು ಕೇಳಿದ ಸಪ್ತಮಿ ಸಂಪೂರ್ಣವಾಗಿ ಮೌನಕ್ಕೆ ಶರಣಾಗಿದ್ದಾಳೆ. ಅವಳ ಕಣ್ಣುಗಳಲ್ಲಿ ಅದಾಗಲೇ ಕಣ್ಣೀರು ಜಮೆಯಾಗಿದೆ. ತನ್ನ ಕಣ್ಣೀರನ್ನು ಒರೆಸಿಕೊಂಡ ದೇಶಪಾಂಡೆಯವರು, ಅವಳು ದೇವದಾಸಿಯ ಮಗಳು ಅಂತ ಗೊತ್ತಿದ್ರೂ ಕೂಡ ಪೌರ್ಣಮಿನ ಪ್ರೀತಿಸ್ತಿದ್ದ ಶಿವ ಅವಳನ್ನು ಮದುವೆ ಆಗಲು ಹೊರಟಿದ್ದ. ಅವನು ದೇವದಾಸಿ ಮಗಳನ್ನ ಪ್ರೀತಿಸ್ತಿದ್ದಾನೆ ಅಂತ ಗೊತ್ತಾದಾಗ ಇಡೀ ಊರಿಗೂರೇ ಅವರ ವಿರುದ್ಧ ತಿರುಗಿ ಬಿದ್ದಿತ್ತು ಎಂದವರು ಪೌರ್ಣಮಿಯ ಹಿನ್ನೆಲೆಯನ್ನು ಹೇಳ ಹೊರಟರು. ಸುಮಾರು ಕೆಲವು ವರ್ಷಗಳ ಹಿಂದೆ. ಸದಾ ಉತ್ಸಾಹದ ಚಿಲುಮೆ, ತಾಯಿಯಿಂದ ಸಹಜವಾಗಿಯೇ ಬಂದ ಸೌಂದರ್ಯ, ನೀಲವಾದ ಜಡೆ, ಬಹುಶಃ ಆ ನೀಲಕಂಠ ಶಿವನ ಭಕ್ತೆಯಾಗಿದ್ದ ಕಾರಣಕ್ಕೋ ಏನೋ ಆ ನೀಲಕಂಠನ ಕುತ್ತಿಗೆಯಲ್ಲಿರುವ ಕಾರ್ಕೋಟಕ ವಿಷದ ನೀಲಿ ಬಣ್ಣದ ಕಣ್ಣುಗಳು ಅವಳಿಗಿದ್ದವು. ನೀಲಗಣ್ಣ ಚೆಲುವೆ ಅವಳು. ತಂದೆ ಯಾರು ಎಂಬುವುದೇ ಆಕೆಗೆ ತಿಳಿದಿಲ್ಲ. ಅದರ ಬಗ್ಗೆ ತನ್ನ ತಾಯಿಯ ಬಳಿ ಕೇಳಿದರೂ ಉತ್ತರ ಸಿಗುವುದಿಲ್ಲ ಎನ್ನುವುದು ಅವಳಿಗೆ ಖಚಿತವಾಗಿ ತಿಳಿದಿದ್ದ ಕಾರಣದಿಂದ ಆ ಪ್ರಶ್ನೆಯನ್ನೇ ಅವಳು ಮಾಡುತ್ತಿರಲಿಲ್ಲ. ತಾಯಿ ದೇವದಾಸಿ ಎನ್ನುವುದು ಅವಳಿಗೂ ತಿಳಿದಿದೆ. ಆದರೆ ಆ ಪದ್ಧತಿಯ ಹಿಂದೆ ಇರುವ ಕಾರಣತೆ ಪಾಪ ಆ ಮುಗ್ಧ ಹೆಣ್ಣಿಗೆ ತಿಳಿದಿಲ್ಲ. ತನ್ನ ತಾಯಿ ಆ ಶಿವನ ದಾಸಿ, ಅವನ ಸೇವೆ ಮಾಡಲು ಇರುವವಳು ಎಂದು ಅಂದುಕೊಂಡಿರುವ ಮುಗ್ಧೆ ಅವಳೇ ನಮ್ಮ ಕಥೆಯ ಮುಖ್ಯ ಕಥಾಪಾತ್ರಧಾರಿ ಪೌರ್ಣಮಿ. ಶಿವಪುರ. ಆ ಊರಲ್ಲಿ ದೇವದಾಸಿಯಾಗಿ ಬದುಕು ಸಾಗಿಸುತ್ತಿದ್ದ ಸಾವಿತ್ರಿಯ ಮಗಳೇ ಪೌರ್ಣಮಿ. ತಾಯಿ ಎಂತಹ ನೀಚಳಾಗಿದ್ದರೂ ಕೂಡ ತನ್ನ ಮಕ್ಕಳ ಪಾಲನೆ ಪೋಷಣೆಯನ್ನು ನಿಸ್ವಾರ್ಥ ಭಾವದಿಂದ ಮಾಡುತ್ತಾಳೆ. ಹಾಗೆಯೇ ಈ ಸಾವಿತ್ರಿ ಕೂಡ ದೇವದಾಸಿ ಆಗಿದ್ದರೂ ಕೂಡ ಯಾವತ್ತಿಗೂ ತನ್ನ ಸತ್ಯ ನಿಷ್ಠೆಯನ್ನು ಬಿಟ್ಟುಕೊಟ್ಟವಳಲ್ಲ. ಸದಾ ಶಿವನ ಸ್ಮರಣೆಯಲ್ಲಿಯೇ ಇರುವವಳು. ಆದರೆ ದೇವದಾಸಿಯರೆಂದರೆ ತಮ್ಮ ದೇಹದ ಚಪಲವನ್ನು ತೀರಿಸಿಕೊಳ್ಳುವ ಭೋಗದ ವಸ್ತು, ಅವಳೊಬ್ಬಳು ಭೋಗದ ವಸ್ತು ಎಂದರ್ಥೈಸಿಕೊಂಡಿದ್ದ ಅಲ್ಲಿಯ ಕೆಲವು ನೀಚ ಜನರು ಅವಳನ್ನು ತಮ್ಮ ತೀಟೆ ತೀರಿಸಿಕೊಳ್ಳಲು ಬಲವಂತವಾಗಿ ಉಪಯೋಗಿಸಿಕೊಂಡಿದ್ದರು. ತನ್ನ ಹಣೆಯಲ್ಲಿ ಬರೆದಿರುವುದೇ ಇದು ಎಂದು ಹೇಳಿ ತನಗೆ ತಾನೇ ಸಮಾಧಾನ ಮಾಡಿಕೊಂಡ ಆ ತಾಯಿ ಮಗಳು ಪೌರ್ಣಮಿಯನ್ನು ಮಾತ್ರ ಬಹಳ ಜಾಗರೂಕತೆಯಿಂದ ಬೆಳೆಸಿದ್ದಳು. ಎಲ್ಲಿ ಈ ನೀಚರ ಕೆಟ್ಟ ದೃಷ್ಟಿ ತನ್ನ ಮಗಳ ಮೇಲೆ ಬಿದ್ದು ಬಿಡುತ್ತದೆಯೋ ಎಂದು ಅವಳನ್ನು ಮುಚ್ಚುಟಿಯಾಗಿ ಬೆಳೆಸಿದ್ದಳು. ತನ್ನ ಜೀವನ ಹಾಳಾದ ಹಾಗೆ ತನ್ನ ಮಗಳ ಜೀವನ ಹಾಳಾಗಬಾರದೆಂದು ಬಹಳ ಎಚ್ಚರಿಕೆ ವಹಿಸಿದ್ದಳು. ಆದರೆ ಅದಕ್ಕೆ ಈ ಸಮಾಜ ಬಿಡಬೇಕೇ? ಕೊನೆಗೂ ತಾಯಿಯ ಹಾದಿಯನ್ನೇ ಮಗಳು ಹಿಡಿಯುವ ಹಾಗೆ ಮಾಡಿದ್ದರು ಸಮಾಜದ ದೊಡ್ಡ ವ್ಯಕ್ತಿಗಳು.
ಶಿವ, ನನ್ನನ್ನು ನಿಜವಾಗ್ಲೂ ನೀನು ಪ್ರೀತಿಸ್ತಿದ್ದೀಯ ತಾನೆ? ಮದುವೆ ಆಗ್ತೀನಿ ಅಂತ ಹೇಳಿ ಕೊನೆಗೆ ಕೈ ಕೊಡಲ್ಲಲ್ವಾ ಎಂದು ಶಿವನ ಎದೆಯ ಮೇಲೆ ಒರಗಿ ಮಲಗಿದ್ದ ಪೌರ್ಣಮಿಯ ಮಾತು ಕೇಳಿ, ಯಾಕೆ ಪೌರ್ಣಮಿ, ನಿನಗಿನ್ನೂ ನನ್ನ ಮೇಲೆ ಅನುಮಾನನಾ? ನನ್ನ ಪ್ರೀತಿ ಮೇಲೆ ಅನುಮಾನನಾ? ನಾನು ನಿನ್ನನ್ನ ಮನಸಾರೆ ಪ್ರೀತಿಸ್ತಿದ್ದೀನಿ ಪೌರ್ಣಮಿ. ನಿನ್ನನ್ನ ಮದುವೆ ಆಗೇ ಆಗ್ತೀನಿ. ಆ ನಿನ್ನ ಆರಾಧ್ಯ ದೈವ ಶಿವನ ಮೇಲಾಣೆ. ಎಂಥ ಸಂದರ್ಭದಲ್ಲಿ ಕೂಡ ನಿನ್ನನ್ನು ಬಿಟ್ಟು ಕೊಡಲ್ಲ. ನಿನ್ನ ಕೈನ ಕೊನೆವರೆಗೂ ಬಿಡಲ್ಲ. ನನ್ನ ಮಾತು ಸತ್ಯ ಪೌರ್ಣಮಿ. ನನ್ನ ಪ್ರೀತಿ ಪವಿತ್ರವಾದದ್ದು. ನಿನಗ್ಯಾಕೆ ಈ ಅನುಮಾನ ಎಂದು ತಡವರಿಸುತ್ತಲೇ ಕೇಳಿದನು ಶಿವ. ಇಲ್ಲ ಶಿವ, ಖಂಡಿತ ಇಲ್ಲ. ನಿನ್ನ ಪ್ರೀತಿನ ನಾನು ಅನುಮಾನಿಸ್ತಾ ಇಲ್ಲ. ನಿನ್ನ ಮೇಲೆ, ನಿನ್ನ ಪ್ರೀತಿ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ಆದ್ರೆ ಈ ಊರ ಕೆಲವು ದೊಡ್ಡ ವ್ಯಕ್ತಿಗಳು ಅನ್ನಿಸಿಕೊಂಡ ಜನ ಜನರ ಮೇಲೆ ಇಲ್ಲ. ಈ ಸಮಾಜದ ಮೇಲಿಲ್ಲ. ಯಾಕಂತ ನಿನಗೂ ಗೊತ್ತು. ನಾನೊಬ್ಳು ದೇ ಎಂದು ಹೇಳಲು ಹೊರಟವಳ ಬಾಯಿಗೆ ಕೈ ಅಡ್ಡ ಹಿಡಿದ ಶಿವ, ನನಗೆ ಗೊತ್ತು ಪೌರ್ಣಮಿ, ನೀನ್ ಏನ್ ಹೇಳೋದಕ್ಕೆ ಹೊರಟಿದ್ದೀಯಾ ಅಂತ. ನೀನೊಬ್ಳು ದೇವದಾಸಿ ಮಗಳು ಅಂತ ಗೊತ್ತಾಗೋದಕ್ಕಿಂತ ಮುಂಚೆನೇ ನಿನ್ನನ್ನು ನಾನು ಪ್ರೀತಿಸೋದಕ್ಕೆ ಶುರು ಮಾಡಿದ್ದೀನಿ. ನೀನೇನು ಭಯ ಪಡಬೇಡ. ಈ ಸಮಾಜ, ಸಮಾಜದ ದೊಡ್ಡ ವ್ಯಕ್ತಿಗಳು ಏನೇ ಹೇಳಿದ್ರು ನಿನ್ನನ್ನು ನಾನು ಕೈ ಹಿಡಿದೇ ಹಿಡಿತೀನಿ. ಇನ್ನೂ ನಿನಗೆ ಅಪನಂಬಿಕೆ ಇದ್ರೆ ಬಾ ನನ್ನ ಜೊತೆ ಎಂದವನು ಅವಳ ಕೈಯನ್ನು ಹಿಡಿದು ಆ ಊರಿನ ಶಿವನ ಸನ್ನಿಧಿಗೆ ಕರೆದುಕೊಂಡು ಬಂದನು. ನೋಡು, ಈ ನಿನ್ನ ಇಷ್ಟ ದೈವದ ಮೇಲಾಣೆ, ಅದೇನೇ ಆದರೂ ಕೂಡ ನಿನ್ನ ಕೈ ನಾನು ಬಿಡುವುದಿಲ್ಲ. ನಿನ್ನನ್ನು ಮದುವೆ ಆಗಿಯೇ ಆಗುತ್ತೀನಿ. ನೀನು ಯಾವತ್ತಿದ್ದರೂ ನನ್ನವನು. ಈ ಶಿವ ನಿನ್ನ ಕೈ ಬಿಡುವುದಿಲ್ಲ. ಇದು ಆ ಶಿವನ ಮುಂದೆ ಮಾಡುತ್ತಿರುವ ಪ್ರಮಾಣ ಎಂದವನು ಆ ಮಹಾದೇವನ ಮುಂದೆ ಪ್ರಮಾಣ ಮಾಡಿದ್ದನು. ಅದರಿಂದ ಖುಷಿಗೊಂಡ ಪೌರ್ಣಮಿ ಶಿವ ಎಂದು ಹೇಳಿ ಅವನನ್ನು ಗಟ್ಟಿಯಾಗಿ ಬಿಗಿದಪ್ಪಿದಳು. ಅವನು ಕೂಡ ಆ ನೀಲಕಣ್ಣ ಚೆಲುವೆಯನ್ನು ಗಟ್ಟಿಯಾಗಿ ಬಿಗಿದಪ್ಪಿದನು. ಇಲ್ಲದ ಪರಿವೇ ಇಲ್ಲದಿರುವವರ ಹಾಗೆ ಕಳೆದು ಹೋಗಿದ್ದಾಗ ತನ್ನ ಮಗಳನ್ನು ವಾಸ್ತವಕ್ಕೆ ತರುವ ಕೆಲಸವನ್ನು ಮಾಡುತ್ತಾರೆ ಸಾವಿತ್ರಿ ಅವರು. ಪೌರ್ಣಮಿ, ಅಲ್ಲೇನ್ ಮಾಡ್ತಿದ್ಯಾ, ಬಾ ಇಲ್ಲಿ ಎಂದು ತಾಯಿಯ ಧ್ವನಿ ಕಿವಿಗೆ ಬಿದ್ದೊಡನೆ ಶಿವನಿಂದ ದೂರ ಸರಿದ ಪೌರ್ಣಮಿ, ಶಿವ, ಅಮ್ಮ ಕರೀತಿದ್ದಾರೆ, ನೀನು ಹೋಗು, ನಾಳೆ ಸಿಗ್ತೀನಿ ಎಂದವಳು ತನ್ನ ತಾಯಿಯ ಹತ್ತಿರ ಓಡಿದಳು. ಆ ಶಿವನ ಗುಡಿಗೆ ಅಂಟಿಕೊಂಡ ಹಾಗೆ ಇತ್ತು ಪೌರ್ಣಮಿ ವಾಸಿಸುತ್ತಿದ್ದ ಪುಟ್ಟ ಮನೆ. ಆ ಶಿವನ ಸೇವೆಯಲ್ಲಿಯೇ ತಾಯಿ ಮಗಳು ನಿರತರಾಗುತ್ತಿದ್ದರು. ಆ ಊರಿನಲ್ಲಿ ಶಿವರಾತ್ರಿಯ ಸಮಯದಲ್ಲಿ ಪೌರ್ಣಮಿ ಭಕ್ತಿಯಿಂದ ಹಾಡುತ್ತಾ ತನ್ನನ್ನು ತಾನೇ ಮರೆತು ಭರತನಾಟ್ಯ ಮಾಡುತ್ತಿದ್ದಳು. ಅವಳ ಆ ನಾಟ್ಯಕ್ಕೆ ಮನಸೋಲದವರೇ ಇಲ್ಲ. ಆ ಊರಿನ ಚಂದ್ರಕಾಂತ ಪಟೇಲರ ಮಗ ರುದ್ರ ಕೂಡ ಅವಳ ಅಮೋಘ ಸೌಂದರ್ಯಕ್ಕೆ ಮನಸೋತಿದ್ದ. ಮನೆಗೆ ಬಂದ ಮಗಳನ್ನ ಕಂಡು, ನೀನು ಎಲ್ಲಿಗೆ ಹೋಗಿದ್ದೆ, ಯಾಕೆ ಹೋಗಿದ್ದೆ ಅನ್ನೋದು ನಂಗೆ ಗೊತ್ತಿದೆ ಪೌರ್ಣಮಿ. ನೀನು ಆ ಶಿವ ಇಬ್ರು ಕೂಡ ಪ್ರೀತಿಸ್ತಿದ್ದೀರನ್ನೋದು ನಂಗೆ ಗೊತ್ತಿದೆ. ನೋಡು, ಇದೆಲ್ಲ ಒಳ್ಳೇದಲ್ಲ. ನಾವು ಯಾವ ಪರಿಸ್ಥಿತಿಲಿ ಇದ್ದೀವಿ ಅನ್ನೋದು ನಿನಗೆ ಗೊತ್ತು. ಆ ಶಿವನನ್ನ ಮರ್ತು ಬಿಡು ಕಂದ. ನಿನ್ನ ಮದುವೆ ಅವನ ಜೊತೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನಾನು ದೇವದಾಸಿ, ನೀನು ದೇವದಾಸಿ ಮಗಳು. ಹಾಗಿದ್ದಾಗ ಈ ಮದುವೆ ಸಂಸಾರ ಅನ್ನೋದು ನಮ್ಮಂಥ ಹೆಣ್ಣು ಮಕ್ಕಳ ಜೀವನದಲ್ಲಿ ನನಸಾಗದ ಕನಸು ಕಣೆ.
ನಾವು ಭೂಮಿ ಮೇಲೆ ಇರೋರು, ಕೈಗೆಟುಕದೆ ಆಕಾಶದಲ್ಲಿರುವ ನಕ್ಷತ್ರಕ್ಕೆ ಕೈ ಚಾಚಬಾರ್ದು ಎಂದು ಮೊದಲಿಗೆ ಮಗಳ ಮೇಲೆ ಗದರಿದರೂ ಕೂಡ ಕೊನೆಗೆ ಅವಳ ಜೊತೆ ಮೃದುವಾಗಿಯೇ ಮಾತನಾಡಿ ಅವಳ ಮನಸ್ಸನ್ನು ಬದಲಾಯಿಸಲು ನೋಡಿದರು. ತಾಯಿಯ ಮಾತಿಗೆ ಸಪ್ಪೆ ಮೊರೆ ಹಾಕಿದ ಪೌರ್ಣಮಿ, ಇಲ್ಲಮ್ಮ, ನಾನು ದೇವದಾಸಿ ಮಗಳು ಅನ್ನೋದನ್ನ ಮರ್ತಿಲ್ಲ. ಆದ್ರೆ ಈ ವಿಷಯ ಗೊತ್ತಿದ್ದೇ ಶಿವ ನನ್ನನ್ನು ಪ್ರೀತಿಸ್ತಿರೋದು. ಅವನಿಗೆ ನಾನು ನಿನ್ನ ಮಗಳಂತ ಬೇಜಾರೇ ಇಲ್ಲ. ಅವನು ನನ್ನನ್ನು ಮನಸಾರೆ ಪ್ರೀತಿಸ್ತಿದ್ದಾನೆಮ್ಮ. ಅದು ಅಲ್ಲದೆ ಶಿವನ ಸನ್ನಿಧಿಲಿ ಪ್ರಮಾಣ ಬೇರೆ ಮಾಡ್ದ, ಯಾವುದೇ ಸಮಯದಲ್ಲೂ ಕೈ ಬಿಡಲ್ಲ ಅಂತ. ನೀನು ಇದ್ರ ಬಗ್ಗೆ ಅನುಮಾನ ಪಡ್ಬೇಡಮ್ಮ, ನಾನು ಅವರು ಮದುವೆ ಆಗೇ ಆಗ್ತೀವಿ ಎಂದರೆ ಅವಳ ಮಾತು ಕೇಳಿ ಕೋಪಿಸಿಕೊಂಡವರು, ಶಿವ ಶಿವ ಅಂತ ಒಂದೇ ಸಮನೆ ಬಡ್ಕೊಳ್ತಾ ಇದ್ದೀಯಾ? ನಿನಗೆ ನಿನ್ನ ತಾಯಿಯ ಮಾತು ಕೇಳಿಸಿಕೊಳ್ಳುವಷ್ಟು ತಾಳ್ಮೆನೂ ಇಲ್ವಾ? ನನಗಿಂತ ಅವನೇ ಹೆಚ್ಚ ನಿನಗೆ? ನೋಡು, ನಾವು ದೇವದಾಸಿಯರು, ನಮಗೆ ಮದುವೆ ಸಂಸಾರ ಸಂಬಂಧ ಅನ್ನೋದಿರಲ್ಲ. ದೇವದಾಸಿಯರು ಅಂದ್ರೆ ತನ್ನೆಲ್ಲ ಸಂಬಂಧನ ಕೂಡ ಕಳಚಿ ಸಾಯೋ ತನಕ ಆ ದೇವರ ಹೆಸರಿನಲ್ಲಿ ಅವನ ಸೇವೆ ಮಾಡಿರೋರು. ಇದನ್ನು ನೀನು ಅರ್ಥಕೊಂಡ್ರೆ ನಿಂಗೇನೆ ಒಳ್ಳೇದು. ಇದು ಹಿಂದಿನಿಂದ ನಡ್ಕೊಂಡು ಬಂದಿರೋ ಪದ್ಧತಿ. ಈಗ ನಾವು ಈ ಪದ್ಧತಿನ ಮುರಿಯೋದಕ್ಕಾಗಲ್ಲ. ಹಾಗೇನಾದ್ರೂ ಒಂದು ವೇಳೆ ಮುರಿದ್ರೆ ಆ ದೇವ್ರು ಬಿಟ್ರು ಈ ಊರಿನವರಂತೂ ನಮ್ಮನ್ನು ಸುಮ್ಮನೆ ಬಿಡಲ್ಲ. ಬಹಿಷ್ಕಾರ ಹಾಕಿ ಬಿಡ್ತಾರೆ ಊರಿಂದ. ಅರ್ಥ ಆಯ್ತು ತಾನೆ? ಅವನ ಪ್ರೀತಿನ ಕಿತ್ತು ಬಿಸಾಕು ನಿನ್ನ ಮನಸ್ಸಿನಿಂದ ಎಂದವರ ಕಣ್ಣುಗಳು ತೇವವಾಗಿವೆ. ಮುಂದುವರಿಯುವುದು.